ನಮ್ಮ ತರ್ಕ ಬಂದೈತೆ ಯಾಕವ್ವ? ಇಲ್ಲ ಕಣಪ್ಪ, ಏನೂ ಇಲ್ಲ. ಅದು ಇಲ್ಲಿಗೆ ಹೋದೈತಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರ ಅಂತ ಭಾವಿಸ್ಕೊಳ್ತೀನಿ. ನನ್ನ ಹೆಸರು ಎಸ್.ಕೆ. ಹರಿಸಮುದ್ರ. ನಾನಿವತ್ತ ಭೀಮನ ಅಮಾವಾಸ್ಯೆ, ಹಾಗಾಗಿ ನಮ್ಮ ಫ್ರೆಂಡು ನಾನು ಇವತ್ತು ಹೊಸೂರ ಹತ್ರ ಒಂದು ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತ ಇದ್ದೀನಿ. ಆ ದೇವಸ್ಥಾನದ ಹೆಸರು ಚಂದ್ರಚೂಡೇಶ್ವರ ದೇವಸ್ಥಾನ ಅಂತ. ಅವ್ರು ನಮ್ಮ ಫ್ರೆಂಡ್ ಬಂದ ತಕ್ಷಣ ನಾನು ಅವರು ಹತ್ಕೊಂಬಿಟ್ಟು, ಅವ್ರ ಗಾಡಿ ಇದೆ, ಗಾಡೀಲಿ ಹತ್ಕೊಂಬಿಟ್ಟು ಹೋಗ್ತೀವಿ. ನೋಡಿ, ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಪೆಟ್ರೋಲ್ ಹಾಕ್ಸ್ಕೊಂಬಿಟ್ಟು ನಾವೀಗ ಇಲ್ಲಿಂದ ಹೊಸೂರು ರೋಡು, ಇದು ಹೊಸೂರು ರೋಡು ಸೂಪರಾಗಿದೆ, ಹೈವೇ ರೋಡು. ಈ ಹೈವೇ ರೋಡು ನಿಮಗೆಲ್ಲ ತೋರಿಸ್ಕೊಂತ ಹೋಗ್ತೀನಿ. ಇಲ್ಲಿ ಹೈವೇ ರೋಡಲ್ಲಿ ಹಲವಾರು ಫ್ಯಾಕ್ಟ್ರಿಗಳಿದ್ದಾವೆ. ಆ ಫ್ಯಾಕ್ಟ್ರಿಗಳು ಮತ್ತು ಪೆಟ್ರೋಲ್ ಬಂಕ್ಗಳು, ಹಾಗೆ ಮತ್ತು ಕಾರು ಗ್ಯಾರೇಜು, ಪ್ರತಿಯೊಂದು ಎಲ್ಲ ಸಖತ್ತಾಗಿದೆ ಮಾತ್ರ. ನೋಡ್ಕೊಂತ ನೋಡ್ಕೊಂತ ಹೋದರೆ ಎಷ್ಟು ಚೆನ್ನಾಗಿದೆ ಅಂದರೆ, ನೋಡಿ ಇಲ್ಲೊಂದು ನೋಡಿ ಇದು ಚೆನ್ನಾಗಿದೆ. ಈ ಹೊಸೂರು ರೋಡಲ್ಲಿ ತುಂಬ ಹೋಟೆಲ್ಗಳು, ತುಂಬ ಒಳ್ಳೆ ಫ್ಯಾಕ್ಟ್ರಿಗಳು, ಅವು ಇವು ಸಿಕ್ಕಾಪಟ್ಟೆ ಇದ್ದಾವೆ. ನೋಡ್ಕೊಂತ ಭಾರಿ ಚೆನ್ನಾಗಿದೆ. ಇಲ್ಲೆಲ್ಲ ಅತ್ತಿಬೆಲೆ, ಚಂದಾಪುರ, ಭಾರಿ ಚೆನ್ನಾಗಿದೆ ಇದೆಲ್ಲ ಜಾಗ. ನೋಡ್ಕೊಂತ ನಿಮಗೆಲ್ಲ ತೋರಿಸ್ಕೊಂತ ಹೋಗ್ತಾಯಿದ್ದೀನಿ ನೋಡಿ. ಇದು ನೋಡಿ ನೀವೇ ಇದನ್ನು ನಮಗೆ ಸಪೋರ್ಟ್ ಮಾಡಿ, ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ನನ್ನ ಚಾನಲ್ ಎಸ್.ಕೆ. ಹರಿಸಮುದ್ರ ಅಂತ ನನಗೆ ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮಗೆ ಒಂದು ಲೈಕು, ಸಬ್ಸ್ಕ್ರೈಬರ್ ಮಾಡಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾದ್ದು ಹೋಟ್ಲುಗಳು ಸಿಗ್ತವೆ, ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳು ಸಿಗ್ತವೆ. ನೋಡಿ, ಇಲ್ಲೆಲ್ಲ ಪಟಾಕಿ, ಹೊಸೂರು ಹತ್ತತ್ರ ಬರ್ತಾ ಆ ಕಡೆ ಈ ಕಡೆ ಎಲ್ಲ ಪಟಾಕಿ ಅಂಗಡಿ ಇಟ್ಟಿದ್ದಾರೆ. ದೀಪಾವಳಿ ಹಬ್ಬ ಇನ್ನೇನು ಬಂತು, ದೀಪಾವಳಿ ಹಬ್ಬ ಬಂತು. ತುಂಬ ಪಟಾಕಿ ಅಂಗಡಿಗಳಿದಾವೆ ಇಲ್ಲೆಲ್ಲ. ಎಲ್ಲ ಕಮ್ಮಿ ರೇಟು ಪಟಾಕಿಗಳು. ನೋಡಿ ಚೆನ್ನಾಗಿದೆ. ನಮ್ದಿನ್ನೂ ಹೊಸೂರು ಬಂದಿಲ್ಲ. ಹೊಸೂರು ನಿಯರೆಸ್ಟಲ್ಲಿ ತುಂಬ ಪಟಾಕಿ ಅಂಗಡಿಗಳಿದಾವೆ. ಇವೆಲ್ಲ ನಿಮಗೆ ತೋರಿಸ್ಕೊಂತ ನಿಮಗೆ ಎಲ್ಲ ಹಾಗೆ ಅಕ್ಕಪಕ್ಕ ಏನೇನಿದೆ ನೋಡಿ. ಇದು ಜೈನರ ಒಂದು ದೇವಸ್ಥಾನ. ಒಂದು ವೈಟ್ ಕಲರ್ ಇದೆ, ಒಂದು ಕೆಂಪು ಕಲರ್ದು ಒಂದಿದೆ. ಎರಡು ಜೈನರ ದೇವಸ್ಥಾನ ಇದೆ ಅಕ್ಕಪಕ್ಕ. ಅದ್ಭುತವಾಗಿದೆ ಈ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಳಗಡೆ ಒಂದು ಸತಿ ಭೇಟಿ ಆಗಬೇಕು ನೋಡ್ರಿ. ಇದು ಕೆಂಪು ಕಲ್ಲಿಂದು, ಇದು ಚೆನ್ನಾಗಿದೆ ಜೈನರದು, ಭಾರಿ ತುಂಬ ಚೆನ್ನಾಗಿದೆ. ಒಂದು ಸತಿ ಬಂದು ನಿಮಗೆಲ್ಲ ತೋರಿಸ್ತೀನಿ ನಾನು.
ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ. ನನ್ನ ವೀಡಿಯೋ ಸಪೋರ್ಟ್ ಮಾಡಿ. ಇಲ್ಲಿ ನಾವು ಹೋಟ್ಲಿಗೆ ಬಂದು ಇಲ್ಲಿ ಹೋಟ್ಲ್ ಹತ್ರ ಕುತ್ಕೊಂಡು ಒಂದು 10 ನಿಮಿಷ ಊಟ ಮಾಡಿಕೊಂಡು ನಾವೀಗ ಹೊರಟು. ಟಿಫನ್, ಬೆಳಗ್ಗೆ ಟಿಫನ್ ಮಾಡಿರಲಿಲ್ಲ, ಟಿಫನ್ ಮಾಡ್ಕೊಂಡು ಹೊರಟು. ಹಾಗೇ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಕುತ್ಕೊಂಡು ಅಲ್ಲೇ ಕುತ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ನಮ್ಮ ಕರ್ನಾಟಕದ ಬಾರ್ಡ್ರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಅವರು ನಮ್ಮ ಫ್ರೆಂಡು DNC Kannada vlogs ಅವರು. ನಾವು ತುಂಬ ಒಳ್ಳೆ ಚೆನ್ನಾಗಿ ನಮಗೆ ಕೋಚಿಂಗ್ ಎಲ್ಲ ಕೊಡ್ತಾರೆ ಅವರು ಯೂಟ್ಯೂಬ್ ಮಾಡೋಕ್ಕೆ. ನೋಡಿ, ಇಲ್ಲಿ ಟೀ ಕುಡಿದು, ಇಲ್ಲೇ ಟಿಫನ್ ಅಂಗಡಿನೂ ಇತ್ತು, ಟೀನೂ ಅಂಗಡಿ ಇತ್ತು. ಟೀ ತುಂಬ ಚೆನ್ನಾಗಿತ್ತು, ಟಿಫನ್ನು ಹಾಗೆ ಚೆನ್ನಾಗಿತ್ತು. ಟೀ ಕುಡಿದು ಹಾಗೆ ಒಂದು 10 ನಿಮಿಷ ಅವ್ರ ಹತ್ರ ನಾವೆಲ್ಲ ಮಾತಾಡ್ಕೊಂಬಿಟ್ಟು ನಾವೀಗ ಹೊರಡ್ತಾ ಇದ್ದೀವಿ, ಹೊರಡ್ಬೇಕು ಇವಾಗ. ಈ ಹೊರಟ್ಬಿಟ್ಟು ಇಲ್ಲಿಂದ ನಾವು ಈಗ ಹೊಸೂರು ರೋಡಲ್ಲಿ ಇನ್ನೇನು ಆಲ್ಮೋಸ್ಟ್ ಹೊಸೂರು ರೋಡಲ್ಲೇ ಇದ್ದೀವಿ. ನಿಮಗೆ ಅಕ್ಕಪಕ್ಕ ತೋರಿಸ್ತೀವಿ ಎಲ್ಲ, ಪ್ರತಿಯೊಂದು ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ ನಿಮಗೆ ಆ ದೇವಸ್ಥಾನಕ್ಕೆ. ಬನ್ನಿ ನೋಡೋಣ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಒಳ್ಳೆ ವಾತಾವರಣ ಚೆನ್ನಾಗಿ ಕಾಣ್ತಾ ಇದೆ. ಬೆಳಗ್ಗೆನೇ ಬಂದಿದ್ದು ನಾವು, ತುಂಬ ಚೆನ್ನಾಗಿದೆ ವಾತಾವರಣ. ಮಳೆ ಬಂದಿಲ್ಲ ಇವತ್ತು ನಮ್ಮ ಇದರಿಂದ. ಇವತ್ತು ನಮಗೆ ಇದು ಆಗಸ್ಟ್ ತಿಂಗಳು, ನಾವು ಬಂದಿದ್ದು ಈಗ 4ನೇ ತಾರೀಕು ಭಾನುವಾರ ಬಂದಿದ್ದು. ನೋಡಿ, ಇವೆಲ್ಲ ಎಷ್ಟು ಮಾಲು, ಪ್ರತಿಯೊಂದು ಚೆನ್ನಾಗಿರುತ್ತೆ ಇಲ್ಲಿ. ಬಟ್ಟೆ ಅಂಗಡಿ ಎಲ್ಲ ಇದೆ, ಹೋಟೆಲ್ಸು ಎಲ್ಲ ಚೆನ್ನಾಗಿದೆ ಮಾತ್ರ. ಇಲ್ಲೆಲ್ಲ ಸಖತ್ತಾಗಿದೆ. ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಯಾರಾರ ಬಂದರೆ ನೋಡಿ, ಇವೆಲ್ಲ ಇಲ್ಲಿ ಟೋಲು. ಇಲ್ಲಿ ಟೋಲಲ್ಲಿ ನಮ್ಮ ಬೈಕ್ಗಳಿಗೆಲ್ಲ ತಗೊಳಲ್ಲ ಟೋಲು. ನೋಡಿ, ಇದು ನಾವು ಬೈಕ್ ಲೈನೇ ಬೇರೆ ಇದೆ ಟೋಲು. ಇವಾಗ ನಾವು ಸ್ವಲ್ಪ ಮುಂದೆ ಹೋದರೆ ನಮ್ಮ ಕರ್ನಾಟಕ ಬಾರ್ಡ್ರು ತಮಿಳ್ನಾಡು ಬಾರ್ಡ್ರು ಎರಡೂ ಸಮಾಗಮ ಆಗುತ್ತೆ. ಆ ಜಾಗ ತೋರಿಸ್ತೀನಿ, ಹಾಗೇ ನೋಡ್ಕೊತ ಹೋಗೋಣ ಬನ್ನಿ. ಇದು ತುಂಬ ಚೆನ್ನಾಗಿದೆ, ರೋಡು ಆ ಥರನೇ ಇದೆ. ನಮ್ಗೆ ವೀಡಿಯೋ ಮಾಡೋಕ್ಕೂ ಚೆನ್ನಾಗಿತ್ತು, ಸಖತ್ತಾಗಿತ್ತು ಮಾತ್ರವ, ತುಂಬ ಚೆನ್ನಾಗಿದೆ. ನೋಡಿ, ಇದೇ ಕರ್ನಾಟಕ ಬಾರ್ಡ್ರು. ಪ್ಲಸ್ ಆ ಕಡೆಗೆ ಹೋದರೆ ಹೊಸೂರು ಬಾರ್ಡ್ರು, ಈ ಕಡೆಗೆ ಬಂದರೆ ಕರ್ನಾಟಕ. ಹೊಸೂರು ಅಂದರೆ ತಮಿಳ್ನಾಡು, ಈ ಕಡೆ ಕರ್ನಾಟಕ, ಎರಡು ನೋಡಿ ಸಮಾಗಮ ಎಷ್ಟು ಅದ್ಭುತವಾಗಿದೆ ಈ ಒಂದು ಜಾಗ ಅಂದರೆ. ನಮ್ಮ ಕರ್ನಾಟಕಕ್ಕೆ ಹತ್ರ, ಬೆಂಗಳೂರಿಗೆ ಅದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಸ್ವಲ್ಪ ಒಂದು 12 ಕಿಲೋಮೀಟ್ರನೇ ಇದೆ. ಈ ಒಂದು ಸಿಗುತ್ತೆ ಬಾರ್ಡ್ರು. ನೋಡಿ, ಬಾರ್ಡ್ರು ದಾಟಿದು ನೋಡಿ, ಬಾರ್ಡ್ರು ಪಕ್ಕದಲ್ಲೇ HP petrol bunk ಇದೆ. ಪಟಾಕಿ ಅಂಗಡಿ ನೋಡಿ, ಇದು ಸಖತ್ತಾಗಿ ಒಳ್ಳೆ ಶೋರೂಮ್ ಮಾಡ್ದಂಗೆ ಮಾಡಿದ್ದಾರೆ ಪಟಾಕಿ ಅಂಗಡಿ. ಹಾಗೆ ನಿಮಗೆ ತೋರ್ಸ್ಕೊಂತ ಮುಂದಗಡೆ ನಿನ್ನೂ ಇಲ್ಲಿ ಒಂದು ಲೈಲ್ಯಾಂಡು ಗಾಡಿ ಮಾಡೋ ಜಾಗ ಇದು. ನೋಡಿ, ಇಲ್ಲೆಲ್ಲ ಒಂದು ಫ್ಯಾಕ್ಟ್ರಿ.
ನೋಡಿ, ಇದೆಲ್ಲ ನೋಡ್ಕೊಂತ ನಿಮಗೆ ತೋರಿಸ್ಕೊಂತ ಹೋಗ್ತಾ ಇದ್ದೀನಿ. ನೋಡಿ, ನಾವು ಫ್ಲೈಓವರ್ ಮೇಲೆ ಇದ್ದು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಈ ನೋಡೋಕ್ಕೆ ಒಂದು ಆನಂದವಾಗಿರುತ್ತೆ. ನೋಡಿ, ಇಲ್ಲೆಲ್ಲ ಹೋಟೆಲ್ಸು ಏನೋ ಈ ಸಖತ್ತಾಗಿದೆ ಮಾತ್ರ. ಎಲ್ಲ ಒಳ್ಳೊಳ್ಳೆ ಹೋಟ್ಲ್ಸು ಕೂಡ ಇದಾವೆ ಇಲ್ಲೆಲ್ಲ, ಚೆನ್ನಾಗಿದೆ. ಒಳ್ಳೆ ಬಾರ್ಡ್ರ್ ಬೇರೆ ಅಲ್ಲ ನೋಡಿ. ಹಾಗಾಗಿ ನೋಡಿ, ಇದು ಡಿ ಮಾರ್ಟು, ಈ ತಮಿಳ್ನಾಡಲ್ಲಿ ಡಿ ಮಾರ್ಟ್ ಅದು.
ನಮಗಂತೂ ಓದಕ್ ಬರಲ್ಲ.
ಅದು ಸಿಂಬಲ್ ಅಂದರೆ ಆ ಕಲ್ಲರ್ ನೋಡಿ ನಾನು ಡಿ ಮಾರ್ಟ್ ಅಂದೆ. ನೋಡಿ, ಇದು ಒಂದು ಯಾವುದೋ ಮಾಲ್ ಇರಬೇಕಿದು.
ಅದು ಒಂದು ಕಾಂಪ್ಲೆಕ್ಸ್
ನಮಗೆ ತಮಿಳೆಲ್ಲ ಬರಲ್ಲ, ಒಟ್ಟಿಗೆ ಮಾಲ್ ಇರಬೇಕು. ಇದು ಮಾಲಲ್ಲಿ ಎಲ್ಲ ಚೆನ್ನಾಗಿದೆ.
ನಮಗೆ ತಮಿಳ್ ಬರಲ್ಲ.
ಹಾಗೆ ನೋಡಿ, ಇಲ್ಲಿ ಏನೋ ಫಂಕ್ಷನ್ ಇತ್ತೇನಪ್ಪ ಇಲ್ಲಿ, ಹಾಗಾಗಿ ನಾನು ತೋರಿಸ್ದೆ ನಿಮಗೆ.
ಏನೋ ಫಂಕ್ಷನ್ ಬೇರೆ ಐತಂತ ನೋಡಿ, ದೇವಸ್ಥಾನ ಫಂಕ್ಷನ್ ಬೇರೆ ಐತೆ.
ಇನ್ನೇನು ಒಂದು ಅರ್ಧ ಒಂದು 15-20 ನಿಮಿಷದೊಳಗೆ ನಾವು ಈಗ ಆ ದೇವಸ್ಥಾನಕ್ಕೆ ಹೋಗ್ತೀವಿ.
ಲೈಟ್ ಎಲ್ಲ ಹಾಕಿದ್ದಾರೆ. ನೈಟ್ ಟೈಮಲ್ಲಿ ಸಖತ್ ಫಂಕ್ಷನ್ ಇದೆ ಇಲ್ಲೆಲ್ಲ, ದೇವಸ್ಥಾನ ಫಂಕ್ಷನ್.
ನೋಡಿ, ತಮಿಳ್ನಾಡಲ್ಲಿ ಹೊಸೂರಲ್ಲಿ ಒಂದು ಬ್ರಿಡ್ಜ್ ಕೆಳಗಡೆ ಎಷ್ಟು ಚೆನ್ನಾಗಿ ಕಲರಾಗಿ ಎಷ್ಟು ಚೆನ್ನಾಗಿ ಬರ್ತಾರೆ ಅಂದರೆ ಇಲ್ಲಿ ಭಾರಿ ತುಂಬ ಚೆನ್ನಾಗಿ ಬರ್ತಾರೆ.
ತಮಿಳ್ನಾಡು
ಕಲರಾಗೆಲ್ಲ ಸಖತ್ತಾಗಿ ಬರ್ತಾರೆ.
ಈ ಕಡೆ ಹೋಗ್ಬೇಕಾ?
ನೋಡಿ, ಎಷ್ಟು ಚೆನ್ನಾಗಿ ಬರ್ತಾರೆ ಎತ್ತು ಅದೆಲ್ಲ ಒಳ್ಳೆ ಸಖತ್ತಾಗಿ ಬರ್ತಾರೆ. ಹಾಗೇ ನೋಡ್ಕೊಂತ ನೋಡಿ, ಇಲ್ಲಿ ರಗ್ಗು ಅವ್ರು ಹಿಂದಿಯರು ನಮ್ಮ ಹೊಸೂರು ರೋಡಲ್ಲಿ ನೋಡಿ ರಗ್ ಇಟ್ಕೊಂಡು ಮಾರ್ತಾ ಇದ್ದಾರೆ ಇಲ್ಲೆಲ್ಲ.
ಅಣ್ಣ ಚೆನ್ನಾಗಿದೆ.
ತುಂಬ ದೊಡ್ಡ ಅಂಗಡಿ, ತುಂಬ ಜನ ಇದ್ದಾರೆ.
ಅಡ್ರೆಸ್ ಕೇಳ್ಬೇಕು.
ರಗ್ ಇಟ್ಕೊಂಡು ಸಖತ್ತ ಒಳ್ಳೆ ಚೆನ್ನಾಗಿ ವ್ಯಾಪಾರ ಮಾಡ್ತಾಯಿದ್ದಾರೆ ಇಲ್ಲೆಲ್ಲವ. ಹಾಗೆಯೇ ಅವ್ರನ್ನ ಕೇಳ್ಕೊಂಡು ದೇವಸ್ಥಾನಕ್ಕೆ ನೋಡಿ, ಇದು ಹೊಸೂರು ಬಸ್ ಸ್ಟ್ಯಾಂಡ್. ಇದು ಬಸ್ ಸ್ಟ್ಯಾಂಡಲ್ಲಿ
ತಮಿಳ್ನಾಡು ಬಸ್ ಸ್ಟ್ಯಾಂಡು ಕಣಪ್ಪ. ಗಜಿ ಬಿಜಿ ಜಾಸ್ತಿ ಎಲ್ಲ ಮಿಕ್ಸ್ ಇಲ್ಲಿ. Tamil Nadu government bus stand,
hotel Tamil Nadu. ನೋಡಿ, ಹೊಸೂರಿಂದ ಸ್ವಲ್ಪ ದೂರ ನೋಡಿ ಬಂದ್ಬಿಟ್ಟು ನಾವು ಚಂದ್ರಚೂಡೇಶ್ವರ ಒಂದು ದೇವಸ್ಥಾನ ಇದು. ನೋಡಿ, ದ್ವಾರ ಬಾಗಿಲು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾವೀಗ ಬೆಟ್ಟ ಹತ್ತಬೇಕು, ಈಗ ಬೆಟ್ಟ ಹತ್ಕೊಂಡು ಹೋಗ್ತೀವಿ ನೋಡಿ. ತುಂಬ ಹಸಿರಿನ ವಾತಾವರಣ. ಹಾಗೇ ನಿಮ್ಮ ಮೇಲ್ಗಡೆ ಹೋಗ್ತಾ ತೋರಿಸ್ಕೊಂತ ಹೋಗ್ತೀನಿ ನಿಮಗೆ. ತುಂಬ ಚೆನ್ನಾಗಿದೆ ಬೆಟ್ಟ, ಒಳ್ಳೆ ನಮ್ಮ ಕರ್ನಾಟಕ ಇದ್ದಂಗೆ ಕಾಣುತ್ತೆ ಇದು ತಮಿಳ್ನಾಡು ಹೊಸೂರು ರೋಡು, ಹೊಸೂರು ತುಂಬ ಚೆನ್ನಾಗಿದೆ ಮಾತ್ರವ. ಹಾಗೇ ಹೋಗ್ತಾ ಹೋಗ್ತಾ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಬೆಟ್ಟ, ಕಲ್ಲು ಬಂಡೆಗಳೆಲ್ಲ ಇದೆ ನೋಡಿ. ವಾತಾವರಣ ಎಷ್ಟು ಇವತ್ತ ಭೀಮನ ಅಮಾವಾಸ್ಯೆ ಇವತ್ತ. ಹಾಗೇ ತುಂಬ ಕಾರುಗಳು ಹೋದು ನೋಡಿ ನಿಮಗೆ ತೋರಿಸ್ತೀನಿ. ಮೇಲ್ಗಡೆ ಬೆಟ್ಟದ ಮೇಲೆ ಹೋಗ್ತೀನಿ. ತುಂಬ ಕಾರುಗಳು, ಬೈಕು ತುಂಬ ಹೋಯ್ದವೆ. ಆಗ ನೋಡಿ, ಅದಿಲ್ಲಿ ಗೋಪುರ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಕೆಳಗಡೆ ಒಂದು ದೇವಸ್ಥಾನ ಇತ್ತು, ಹಾಗೆ ಅದನ್ನು ನೋಡ್ಕೊಂಡು ಹೋಗೋಣ ಬನ್ನಿ.
ನೋಡಿ, ಈಗ ನಾವು ದೇವಸ್ಥಾನ ಕೆಳಗಡೆ ಬಂದಿದ್ದೀವಿ. ನೋಡಿ, ಇದು ಅದ್ಭುತವಾದ ಒಂದು ದೇವರು, ಮಹಾಕಾಳಿ ದೇವಸ್ಥಾನ ಇದು. ಇಲ್ಲಿಂದ ನಾವು ನೋಡ್ಕೊಂಡು ಇಲ್ಲಿ ಹಾಗೆ ನಿಮಗೆ ತೋರಿಸ್ತೀನಿ ನೋಡಿ, ಇದು ಹೊಸೂರು ಯಾವ ಥರ ಕಾಣುತ್ತೆ ಅಂತೇಳಿ ನಿಮಗೆ. ದೇವಸ್ಥಾನ ಸೂಪರಾಗಿದೆ. ನಿಮ್ಗೆ ಹಂಗೆ ತೋರಿಸ್ತೀನಿ ಒಂದು ಝಲಕ್ಕು ಹೊಸೂರು ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಹಾಗೆ ಇದೆಲ್ಲ ನೋಡ್ಕೊಂಡು ಹಾಗೆ ನೋಡಿ, ಎಷ್ಟು ಚೆನ್ನಾಗಿ ಬೆಂಗಳೂರಿಗೆ ಅಟ್ಯಾಚ್ ಆಗಿ ಎಷ್ಟು ಚೆನ್ನಾಗಿದೆ ಈ ಹೊಸೂರು. ಬನ್ನಿ, ಹಾಗೆ ತೋರಿಸ್ತೀನಿ, ಇನ್ನೂ ಮುಂದುವರಿಯುತ್ತೆ ವಿಡಿಯೋ.